ಹಾಯ್, ಹಲೋ, ನಮಸ್ತೆ. ನಾನು Shakuntala ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತೊಂದು ಡಿಟಾಕ್ಸಿನ್ ಮಾಡೋಣ ಅಂತ ಅಂದ್ಬಿಟ್ಟು ಕೆಲವೊಂದು ಐಟಮ್ಸ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಡಿಟಾಕ್ಸಿನ್ ಅಂದರೆ ಏನು? ಡಿಟಾಕ್ಸಿನ್ ಅಂದರೆ ಏನೂ ಇಲ್ಲ, ನಮ್ಮ ಬಾಡಿನಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ತುಂಬಿರುತ್ತಲ್ವ, ಆ ಕೆಟ್ಟ ಕೊಲೆಸ್ಟ್ರಾಲ್ ನಮ್ಮ ಬಾಡಿನಲ್ಲಿ ಇದ್ದಾಗ ನಾವು ಯಾಕೆ ದಪ್ಪ ಆಗ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ನಾವು ತಿನ್ನೋ ಪದಾರ್ಥಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ, ಟೈಮ್ ಟು ಟೈಮ್ ಕರೆಕ್ಟಾಗಿ ತಿಂದಿರಲ್ಲ. ಅದೇ ಏನು ಮಾಡುತ್ತೆ, ಕೆಟ್ಟ ಕೊಬ್ಬಿನಾಂಶ ಬಾಡಿನಲ್ಲಿ ಸೇರಿಕೊಂಡು ಕೊಬ್ಬು ಜಾಸ್ತಿ ಆದಾಗ ನಮ್ಮ ಬಾಡಿ ದಪ್ಪ ಆಗುತ್ತೆ. ಅದನ್ನು ನಾವು ದಪ್ಪ ಆದಾಗ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಬೇಡವಾಗಿರೋಂಥ ಕೊಬ್ಬು ನಮ್ಮ ಮನೆಯಲ್ಲಿ, ನಮ್ಮ ಬಾಡಿನಲ್ಲಿ ಇರುತ್ತೆ. ಅದನ್ನು ರಿಮೂವ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಇವತ್ತು ನಾನು ಈ ಡಿಟಾಕ್ಸಿನ್ ಮುಖಾಂತರ ನಿಮಗೆ ಪರಿಚಯ ಮಾಡಿಕೊಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ಎಲ್ಲ 10 ಐಟಮ್ಸ್ ತೊಗೊಂಡಿದ್ದೀನಿ. 10 ಐಟಮ್ಸು ಇದು ಯಾವುದನ್ನು ಕೂಡ ನೀವು ನೋಡಿಲ್ಲ ಅನ್ನೋ ಆ ಥರ ಏನೂ ಇಲ್ಲ, ಎಲ್ಲನೂ ಕೂಡ ನೋಡಿರ್ತೀರ ನೀವು ಅಲ್ವಾ? ನೋಡಿ, ಇದು ನಾನೇನು ಮಾಡ್ತಾಯಿದ್ದೀನಿ, ಎಲ್ಲ ಐಟಮ್ಸು ನಿಮಗೆ ಮನೆಯಲ್ಲೇ ಸಿಗುತ್ತೆ. ಹೊರಗಡೆ ಹೋಗಿ ತುಂಬ ಜಾಸ್ತಿ ದುಡ್ಡು ಕೊಟ್ಟು ತೊಗೊಂಡು ಬಂದು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋ ಥರ ಏನೂ ಇರಲ್ಲ. ನೋಡಿ, ಇದು ಒಂದು ರೌಂಡು ಚಕ್ಕೆ. ಈ ರೌಂಡ್ ಚಕ್ಕೆ ನೋಡಿ, ಈ ಥರ ಚಕ್ಕೆನೇ ತೊಗೊಂಡ್ರೆ ಇನ್ನೂ ಒಳ್ಳೆಯದು ಬಾಡಿಗೆ. ಯಾಕೆ ಗೊತ್ತಾ? ಇದು ನಮ್ಮ ಬಾಡಿಗೆ ಕೊಬ್ಬಿನ ಅಂಶ ಕರಗೋಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಇದು ಡೈಜೆಷನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಇದು ಏನಾಗುತ್ತೆ, ಕೊಬ್ಬಿನ ಅಂಶ ಕರಗೋಕ್ಕೆ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ರೌಂಡು ಚಕ್ಕೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಈ ಚಕ್ಕೆ ಮಾರ್ಕೆಟಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಇದು ಏನು ಜಾಸ್ತಿ ದುಡ್ಡೇನಿರಲ್ಲ, ಕಡಿಮೆ ಇರುತ್ತೆ. ಮತ್ತು ನೋಡಿ, ಇದು ಬಂದು ಜೀರಿಗೆ ಸೋಂಪು ಕಾಳು ತಾನೆ. ಈ ಸೋಂಪು ಏನು ಮಾಡುತ್ತೆ, ಇದನ್ನು ಕೂಡ ಒಳ್ಳೆ ಡೈಜೆಷನ್ ಕೊಡ್ತೈತೆ. ಇದನ್ನು ಕೂಡ ನಮ್ಮ ಬಾಡಿಗೆ ಕೊಬ್ಬಿನ ಅಂಶ ಕರಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ನೋಡಿ, ಇದು ಮೆಂತ್ಯ. ಮೆಂತ್ಯನೂ ಕೂಡ ಒಂದು 4-5 ಟೇಬಲ್ ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ಇದನ್ನು ಕೂಡ ನಮಗೆ ಇದರಲ್ಲಿ ಜಾಸ್ತಿ ರಿಚ್ಚಾಗಿ ಏನಿರುತ್ತೆ, ಕಬ್ಬಿಣಾಂಶ ಜಾಸ್ತಿ ಇರುತ್ತೆ ಇದು. ಹಾಗಾಗಿ ನಮ್ಮ ಬಾಡಿಗೆ ಇದನ್ನು ಬೇಡವಾಗಿರೋಂಥ ಕೊಬ್ಬನ್ನ ಹೊರಕ್ಕೆ ಹಾಕೋಕ್ಕೆ ಹೆಲ್ಪ್ ಮಾಡುತ್ತೆ ಈ ಮೆಂತ್ಯ. ನೋಡಿ, ಇದು ಬಂದು ಒಣ ಶುಂಠಿ. ಇದು ಒಣ ಶುಂಠಿನೂ ಕೂಡ ಒಂದು 3 ಪೀಸ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಒಳ್ಳೆ ಎಫೆಕ್ಟ್ ಇರುತ್ತೆ. ಒಣ ಕಫ, ತಲೆನೋವು ಏನೆಲ್ಲ ಬರ್ತಾ ಇರುತ್ತೆ ಅದಕ್ಕೆಲ್ಲ ಇದು ಇನ್ನೂ ಒಳ್ಳೆ ಕೂಡ ಅನುಕೂಲ ಮಾಡುತ್ತೆ. ಇದು ನೋಡಿ ಜೀರಿಗೆ. ಈ ಜೀರಿಗೆನೂ ಕೂಡ ಏನು ಮಾಡುತ್ತೆ, ಬಾಡಿನಲ್ಲಿ ಕೊಬ್ಬಿನಾಂಶ ಕರಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೇಡವಾಗಿಲ್ದಿರೋಂಥ ಕೊಬ್ಬು, ಬಾಡಿನಲ್ಲಿ ಒಳ್ಳೆ ಕೊಬ್ಬಿರುತ್ತೆ, ಕೆಟ್ಟ ಕೊಬ್ಬಿರುತ್ತೆ, ಅದರಲ್ಲಿ ಬೇಡವಾಗಿರೋಂಥ ಕೆಟ್ಟ ಕೊಲೆಸ್ಟ್ರಾಲು ರಿಮೂವ್ ಮಾಡೋದಕ್ಕೆ ಈ ಜೀರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ.
ಇದು ನೋಡಿ, ಇದು ಬಂದು ಧನ್ಯಾ ಕಾಳು. ಈ ಧನ್ಯಾ ಕಾಳು ಕೂಡ ನಮ್ಮ ಬಾಡಿಗೆ ತುಂಬ, ಇದ್ರ ರಸ ಕುದಿಸ್ಬಿಟ್ಟು ಕುಡಿದ್ರೂ ಕೂಡ ಅಷ್ಟು ಎಫೆಕ್ಟಿವ್ ಆಗಿರ್ತೈತೆ. ಇದನ್ನು ಕೂಡ ನಾನು ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಇದು ಬಂದು ಹೋಮ್ ಕಾಳು ಅಂತೀವಿ ಇದನ್ನು, ಇದು ಹೋಮ್ ಕಾಳು ಅಂತೀವಿ, ಇದನ್ನು ಅಜ್ವಾನ ಅಂತ ಕೂಡ ಹೇಳ್ತೀವಿ ಇದನ್ನು ಅಲ್ವಾ. ಇದನ್ನು ಕೂಡ ತುಂಬ ಡೈಜೆಷನ್ ಮಾಡುತ್ತೆ, ತುಂಬ ಕೆಟ್ಟ ಕೊಬ್ಬಿನ ರಿಮೂವ್ ಮಾಡೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಮತ್ತು ನೋಡಿ, ಇದು ಅರಿಶಿನ. ಈ ಅರಿಶಿನ ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡಿಕೊಂಡ್ರೆ ಇದು ಕಫ, ಕೆಮ್ಮು ಏನೆಲ್ಲ ಗಂಟ್ಲದ ಹತ್ರ ಕಟ್ಕೊಂಡಿರುತ್ತೆ ಅದೆಲ್ಲ ಆಚೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದು ಎಲ್ಲ ಅದ್ರ ಜೊತೆಗೆ ನೋಡಿ, ಇದು ಕರಿಬೇವು. ಕರಿಬೇವು ಕೂಡ ಒಳ್ಳೆ ಎಫೆಕ್ಟಿವ್ ಆಗಿರ್ತೈತೆ, ಕಬ್ಬಿಣಾಂಶ ರಿಚ್ ಇರುತ್ತೆ, ಬಾಡಿಗೆ ಕೆಟ್ಟ ಕೊಬ್ಬು ಸೇರ್ಕೊಳ್ದಂಗೆ ಅದು ಹೆಲ್ಪ್ ಮಾಡುತ್ತೆ. ನೋಡಿ, ಇದು ಎಲ್ಲ ಸೇರಿ 10 ಐಟಮ್ಸ್ ತೊಗೊಂಡಿದ್ದೀನಿ. ಇನ್ನು 2 ಆ್ಯಡ್ ಮಾಡಬೇಕಾಗಿತ್ತು, ಅದು ನಮ್ಮ ಮನೆ ಕಡೆ ಸಿಗಲಿಲ್ಲ. ಇದು ನೋಡಿ ಕಲೋಂಜಿ. ಕಲೋಂಜಿ ಕೂಡ ನೀವು ಕೇಳಿರ್ತೀರ ನೋಡಿ, ಇದನ್ನು ಕೂಡ ಇದು ಕಪ್ಪು ಜೀರಿಗೆ ಅಂತೀವಿ, ಇದನ್ನು ಕಲೋಂಜಿ ಅಂತಾರೆ. ಇದನ್ನು ನಿಮ್ಮ ಕಡೆ ಏನಂತಾರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದು ಎಲ್ಲ 10 ಐಟಮ್ಸು ಕೂಡ ನಮ್ಮ ಬಾಡಿಗೆ ಯಾವುದು ಬೇಡವಾಗಿರುವಂಥ ಪದಾರ್ಥ ಯಾವುದೂ ಇಲ್ಲ, ಹೌದಲ್ವಾ? ನೋಡಿ, ಇದನ್ನೆಲ್ಲ ಹುರಿದು ಪುಡಿ ಮಾಡಿ ಬಿಸಿ ನೀರಲ್ಲಿ ಬೆಳಗ್ಗೆ ಸಾಯಂಕಾಲ ತೊಗೋಬೇಕು. ತೊಗೊಂಡ್ರೆ ಏನಾಗುತ್ತೆ, ಬರೀ ಡ್ರಿಂಕ್ಸ್ ಇದು ಜಸ್ಟು. ಇದು ಏನಾಗುತ್ತೆ, ಇದು ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಚೆನ್ನಾಗಿ ಜರಡಿ ಹಿಡ್ಕೊಂಡು ಮಡಿಕೊಂಡು ಒಂದೊಂದು ಸ್ಪೂನು ಬೆಳಗ್ಗೆ ಬಿಸಿನೀರು ಜೊತೆ ಒಂದು ಸ್ಪೂನು, ಊಟ ಆಗಿ ಮಲಗೋ ಟೈಮಲ್ಲಿ ಒಂದು ಸ್ಪೂನು, ಈ ಎರಡೂ ಟೈಮು ತೊಗೊಂಡ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೊಬ್ಬಿನಾಂಶ ಕರಗೋಕ್ಕೆ ಹೆಲ್ಪ್ ಮಾಡುತ್ತೆ. ಬಾಡಿನಲ್ಲಿ ನಾವು ದಪ್ಪ ಆಗಿರ್ತೀವಲ್ಲ, ಅದೆಲ್ಲ ಕೆಟ್ಟ ಕೊಬ್ಬು ಹೋದರೆ ನಾವಿನ್ನೂ ತುಂಬ ಚೆನ್ನಾಗಿ ಹೆಲ್ತಿಯಾಗಿರ್ಬೋದು. ಹಾಗಾಗಿ ಇದನ್ನೆಲ್ಲ ನೋಡಿ, ಇದನ್ನೆಲ್ಲ ನೀವು ಯೂಸ್ ಮಾಡಿ. ಇದನ್ನೇ ನಿಮ್ಗೆ ಏನು ಅನ್ನಿಸ್ತು, ಇದು ತೊಗೊಂಡು ನಿಮ್ಗೆ ಏನು ಅನ್ನಿಸ್ತಾ ಇದೆ, ಒಳ್ಳೆ ಡೈಜೆಷನ್ನು ನಮ್ಮ ಬಾಡಿನಲ್ಲಿ ಚೆನ್ನಾಗಿ ಡೈಜೆಷನ್ ಆದರೆ ತಾನೇ ನಾವು ಮೋಷನ್ನು ನೀಟಾಗಿ ಹೋಗೋದು. ಆ ನೀಟಾಗಿ ಬೆಳಗ್ಗೆ ಊಟ ರಾತ್ರಿ ಊಟ ಮಾಡಿತ್ತು ಬೆಳಗ್ಗೆ ತಿಂದರೆ ತಾನೇ ನಮ್ಗೆ ನೀಟಾಗಿ ಮೋಷನ್ ಪಾಸ್ ಆಗೋದು. ಆವಾಗ ನಾವು ಹೆಲ್ತಿಯಾಗಿರ್ತೀವಿ. ಒಬ್ಬೊಬ್ಬರು 2 ದಿನ 3 ದಿನ ಆದ್ರೂ ಮೋಷನ್ ಪಾಸೇ ಆಗಲ್ಲ ಅವ್ರಿಗೆ. ಯಾಕೆ ಹೇಳಿ, ಡೈಜೆಷನ್ ಆಗಿರಲ್ಲ. ಡೈಜೆಷನ್ ಅಂದರೆ ರಾತ್ರಿ ಹೊತ್ತು ಮಟನ್ ತಿನ್ನೋದು, ಚಿಕನ್ ತಿನ್ನೋದು, ಈ ರೀತಿ ಎಲ್ಲ ಹ್ಯಾಬಿಟ್ ಇರುತ್ತೆ ಒಬ್ಬೊಬ್ರಿಗೆ. ಅದು ಕೆಟ್ಟದು ಅಂತ ಅಲ್ಲ, ಅದು ಹ್ಯಾಬಿಟ್ ಇರುತ್ತೆ. ನಮಗೇನಾಗುತ್ತೆ, ನಾವು ತಿನ್ನಬೇಕು, ತಿಂತೀವಿ ಅಷ್ಟೇ. ಅದು ಏನಾಗುತ್ತೋ ಹೊಟ್ಟೆಗೆ ಹೋದ್ಮೇಲೆ ಗೊತ್ತಿಲ್ಲ. ಆ ರೀತಿ ನಾವು ಮಾಡ್ತಾ ಇರ್ತೀವಿ. ಅದೆಲ್ಲ ಸ್ಟೋರೇಜ್ ಆಗುತ್ತೆ. ಆ ಸ್ಟೋರೇಜ್ ಆದಾಗ ನಮ್ಮ ಬಾಡಿನಲ್ಲಿ ನಾವೇನು ಮಾಡ್ತೀವಿ, ದಪ್ಪ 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 ಆಗ್ತಾ ಹೋಗ್ತಾ ಇರ್ತೀವಿ. ಅದೆಲ್ಲ ನಮ್ಮ ಬಾಡಿನಲ್ಲಿರೋಂಥದ್ದೆಲ್ಲ ಹೋಗ್ಬೇಕಲ್ವಾ? ಹಾಗಾಗಿ ಇದನ್ನೆಲ್ಲ ಹುರಿದು ಪುಡಿ ಮಾಡಿ ಬೆಳಗ್ಗೆ ಸಾಯಂಕಾಲ ಯಾವ ರೀತಿ ತೊಗೋಬೇಕು ಅಂತ ನಿಮಗೆ ಮುಂದಿನ ಇದನ್ನೆಲ್ಲ ಪುಡಿ ಮಾಡಿ ಮತ್ತೆ ನಿಮಗೆ ನಾನು ಸಿಗ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲ ಹುರಿದು ಪುಡಿ ಮಾಡಿ ತಣ್ಣಗಾಗಿದೆ ನೋಡಿ, ಎಲ್ಲ ಗರಿ ಗರಿ ಗರಿಯಾಗಿ ಆಗಿದೆ. ಎಲ್ಲನೂ ಕೂಡ ಚೆನ್ನಾಗಿ ಹುರಿದ್ಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ನೋಡಿ. ಇದನ್ನು ಒಣ ಶುಂಠಿ ಕೂಡ ನೋಡಿ ಈ ಥರ ಎಲ್ಲ ಜಜ್ಜಿಬಿಟ್ಟು ಇದ್ರೊಳಗೆ ಹಾಕೊಂಬಿಡ್ಬೇಕು. ನೋಡಿ, ಇದನ್ನೆಲ್ಲ ಹಾಕಿ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಂಡು ಬರೋಣ. ರುಬ್ಬಿಟ್ಟು ಪುಡಿನ ನೈಸಾಗಿ ಮಾಡ್ಕೋಬೇಕು. ನೈಸಾಗಿ ಮಾಡ್ಕೊಂಡು ಅದನ್ನು ಜರಡಿಟ್ಕೊಂಡು ಇಟ್ಕೊಂಡು ಕುಡಿಬೇಕು ಸ್ನೇಹಿತರೆ, ಅದನ್ನು ಬಿಸಿನೀರಲ್ಲಿ. ನೋಡಿ ಸಿಸ್ಟರ್, ಎಲ್ಲ ಹುರಿದು ಸ್ವಲ್ಪ ತಣ್ಣಗೆ ಮಾಡಿ ನೋಡಿ, ಎಲ್ಲ ಇದನ್ನು ಇಷ್ಟು ನೈಸಿಗೆ ಪೌಡ್ರು ಮಾಡಿದ್ದೀನಿ ನೋಡಿ, ಎಷ್ಟು ನೈಸಿದೆ. ಇದನ್ನೆಲ್ಲ ಪೌಡ್ರು ಮಾಡಿಟ್ಟು ಒಂದು ಡಬ್ಬಿಗೆ ಹಾಕಿ ಇಟ್ಕೊಂಡು ನೋಡಿ, ಡೈಲಿ ಡೈಲಿ ಒಂದು ಸ್ಪೂನು ಬಿಸಿ ನೀರೊಳಗಡೆ ಒಂದು ಸ್ಪೂನ್ ಹಾಕ್ಕೊಂಡು ಊಟ ಆದಮೇಲೆ ಕುಡ್ದು ಮಲ್ಕೋಬೋದು. ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಇದನ್ನು ಕುಡಿದ್ರೆ ಇದು ತುಂಬ ಚೆನ್ನಾಗಿ ನಮಗೆ ಹೆಲ್ಪ್ ಆಗುತ್ತೆ. ಬಾಡಿ ಡೈಜೆಷನ್ನು, ಊಟ ತಿಂದಿರೋದಾಗಲಿ ರಾತ್ರಿ ತಿಂದಿರೋ ಊಟ ಬೆಳಗ್ಗೆ ಇದನ್ನು ಕುಡಿದ್ರೆ ಎಲ್ಲ ಡೈಜೆಷನ್ ಆಗಿ ಮತ್ತು ಮೋಷನ್ ಮುಖಾಂತರ ಇದು ಹೋಗುತ್ತೆ. ಆಗ ಇದು ನಮಗೇನಾಗುತ್ತೆ, ಇದು ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ, ಏನೂ ಇಲ್ಲ. ಡೈಲಿ ಇದನ್ನು ಮಾಡಿಕೊಂಡು ಕುಡಿದು ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ಮತ್ತು ಬಾಡಿನಲ್ಲಿರೋ ಅಂಥ ಕಫ ಕೆಮ್ಮು ಎಲ್ಲನೂ ಹೊರಗೆ ಹಾಕುತ್ತೆ. ಬರೇ ವೆಯ್ಟ್ ಲಾಸ್ಗೆ ಅಂತ ಏನೂ ಅಲ್ಲ ಇದು. ಕಫ ಇದ್ದರೆ, ಕೆಮ್ಮು, ಬಾಡಿ ಹೀಟ್ ಇದ್ದರೆ, ಬಾಡಿ ತಂಪಿದ್ರೆ ಎಲ್ಲ ಬಿದ್ದಿದೆ ಇದಕ್ಕೆ ಐಟಮ್ಸ್. ಇದು ಯಾವುದನ್ನು ಕೂಡ ಇದು ಸೈಡ್ ಎಫೆಕ್ಟ್ ಅಲ್ಲ. ಇದೆಲ್ಲ ವಸ್ತುಗಳನ್ನೆಲ್ಲ ನೀವೇ ನೋಡಿದ್ದೀರಾ, ಮಾಡ್ಕೊಳ್ಳಿ, ಇದನ್ನು ಯೂಸ್ ಮಾಡಿ ಒಂದು ಮಾಡ್ತಾ ಇರ್ಬೋದು. ಇದು ಏನಿಲ್ಲ, ಇದು ಖಾಲಿ ಆದಂಗೆ ಖಾಲಿ ಆದಂಗೆ ಯೂಸ್ ಮಾಡಬೇಕು. ಯಾವುದನ್ನು ಬೇಗ ರಿಸಲ್ಟ್ ಬರಲ್ಲ ಅಲ್ವಾ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ಇದನ್ನು ಡೈಲಿ ಒಂದು ಬೆಳಗ್ಗೆ ಒಂದು ಸ್ಪೂನು, ಸಾಯಂಕಾಲ ಒಂದು ಸ್ಪೂನು ಇದನ್ನು ತೊಗೊಂಡು ನಿಮಗೆ ರಿಸಲ್ಟು ಖಂಡಿತ 101% ರಿಸಲ್ಟ್ ಬರುತ್ತೆ. ನೀವು ಮಾಡಿಕೊಂಡು ಇದನ್ನು ಯೂಸ್ ಮಾಡಿ ನಿಮ್ಗೇನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನನ್ನ ವಿಡಿಯೋನ ಇದುವರೆಗೂ ನೀವು ನೋಡಿ ಸಪೋರ್ಟ್ ಮಾಡಿದ್ದೀರಾ, ನನ್ನ ವಿಡಿಯೋಗಳನ್ನ ಹೀಗೆ ನೋಡ್ತಾ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you, thank you so much.